ಹಾಯ್ ಎಲ್ರಿಗೂ, ಆಶಾರ್ವಿಸ್ ಕಿಚನ್ಗೆ ನಿಮಗೆಲ್ಲ ಪ್ರೀತಿ ಸ್ವಾಗತ. ಇವತ್ತು ಈ ಜೀಗುಜ್ಜೆಯಲ್ಲಿ ಅಂದರೆ ದೀವಿ ಹಲಸು ಅಂತೆಲ್ಲ ಹೇಳ್ತೇವಲ್ಲ, ಇದರಲ್ಲಿ ಒಂದು ರುಚಿಯಾದ ಹುಳಿ ಪದಾರ್ಥ ಮಾಡುವ, ಅಂದರೆ ಮಜ್ಜಿಗೆ ಹುಳಿ ಮೇಲಾರ ಅಂತೆಲ್ಲ ಹೇಳ್ತೇವಲ್ಲ, ಆ ಮಜ್ಜಿಗೆ ಹುಳಿಯನ್ನು ಮಾಡೋಣ. ತುಂಬ ರುಚಿಯಾಗ್ತದೆ ಈ ಜೀಗುಜ್ಜೆಯಲ್ಲಿ ಮಾಡಿದರೆ. ನಾನಿಲ್ಲಿ ಒಂದು ಇಡೀ ಕಾಯಿಯನ್ನು ಈ ರೀತಿ ತುರಿದು ಆಮೇಲೆ ಒಂದು 3 ಹಸಿಮೆಣಸನ್ನು ಹಾಕಿ ಮಿಕ್ಸಿ ಜಾರಲ್ಲಿ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಆನಂತರ ಈ ಜೀಗುಜ್ಜೆಯ ಸಿಪ್ಪೆಯನ್ನು ತೆಗೆದು ನಾವು ಕಟ್ ಮಾಡ್ಕೊಳ್ಬೇಕು. ಮೊದಲೇ ಕಾಯಿ ತುರಿ ಎಲ್ಲ ರೆಡಿ ಮಾಡಿಟ್ಕೊಂಡ್ರೆ ನಿಮಗೆ ಇದು ಜೀಗುಜ್ಜೆ ಬೇಯುವಷ್ಟೊತ್ತಿಗೆ ರುಬ್ಬಿ ಆಗ್ತದೆ. ಅಂದರೆ ಅಷ್ಟು ಬೇಗ ಇದು ಬೇಯ್ತದೆ. ತುಂಬ ಚೆನ್ನಾಗಿ ಬೆಳೆದಿದ್ದ ಜೀಗುಜ್ಜೆ ಆದರೆ ಒಂದು ಸೆಕೆಗೆನೆ ಬೇಯ್ತದೆ, ಒಂದು 5 ನಿಮಿಷ ಸಹ ಬೇಡ ಇದು ಬೇಯಲಿಕ್ಕೆ. ಅದಕ್ಕೋಸ್ಕರ ನೀವು ರುಬ್ಬಿ ಕೂಡ ಇಟ್ಕೊಳ್ಬೋದು, ಇಲ್ಲಾಂದರೆ ಅಂತೂ ಕಾಯಿ ತುರಿ ಎಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಬೆಂದಾಗ ಕಾಯಿ ತುರಿ ಎಲ್ಲ ಹಾಕಿ ಕಡ್ದಾಗ ಇದು ಬೆಂದು ಸಿಗ್ತದೆ. ನೋಡಿ, ಇದರ ಮೇಲ್ಭಾಗ ಏನು ಗಟ್ಟಿ ಇದೆ ಸ್ವಲ್ಪ ಅಲ್ಲ, ಅದನ್ನು ತೆಳ್ಳಗೆ ತಗೊಳ್ಬೇಕು. ಹಾಗೆ ಸಿಪ್ಪೆ ತೆಗೆದು ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಕೈಗೆ ಸ್ವಲ್ಪ ಎಣ್ಣೆ ಪಸೆ ಮಾಡಿಕೊಂಡು ನೀವು ಕಟ್ ಮಾಡ್ಕೊಳ್ಳಿ. ಕೈಯಲ್ಲಿ ಇಲ್ಲದ್ರೆ ಅಂಟಂಟು ಆಗ್ತದೆ, ಅದಕ್ಕೋಸ್ಕರ ಕೈಗೆ ಸ್ವಲ್ಪ ಎಣ್ಣೆ ಪಸೆ ಮಾಡಿಕೊಂಡು ನೀವು ಈ ಜಿಗುಜ್ಜೆಯನ್ನು ಸಿಪ್ಪೆಯನ್ನು ತೆಗಿಬೇಕು ಕಟ್ ಮಾಡುವಾಗ. ನಿಮಗೆ ಇದರ ಸಿಪ್ಪೆಯಿಂದ ಚಟ್ನಿ ಕೂಡ, ರುಚಿಯಾದ ಚಟ್ನಿ ಕೂಡ ಆಗ್ತದೆ. ನಾನಿವತ್ತು ಚಟ್ನಿ ಮಾಡ್ತಾ ಇಲ್ಲ. ಚಟ್ನಿ ಮಾಡಬೇಕಂದ್ರೆ ಈ ಸಿಪ್ಪೆಯನ್ನು ಚೆನ್ನಾಗಿ ತೊಳೆದು ಹಸಿಮೆಣಸು, ಹುಣಸೆ ಹಣ್ಣೆಲ್ಲ ಹಾಕಿ ಬೇಯಿಸಿ ರುಬ್ಬಿದ್ರೆ ಆಯಿತು. ಕಾಯಿ ತುರಿಯೊಟ್ಟಿಗೆ ಸೂಪರ್ ಆಗ್ತದೆ ಅದು ಕೂಡ ಚಟ್ನಿ. ಇವಾಗ ಕಟ್ ಮಾಡಿ ಆಯಿತು, ಅದನ್ನು ಬೇಯಲಿಕ್ಕೆ ಇಡುವ. ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡು ಅದಕ್ಕೆ ಬೇಯಲಿಕ್ಕೆ ಬೇಕಾಗುವಷ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನಾವೇನು ಕಟ್ ಮಾಡಿಟ್ಟಿದ್ದೆವು ಜೀಗುಜ್ಜೆ, ಈ ನೀರು ಸ್ವಲ್ಪ ಬಿಸಿಯಾಗಿದೆ ನೋಡಿ. ಈ ಟೈಮಲ್ಲಿ ನಾವು ಕಟ್ ಮಾಡಿದ ಜೀಗುಜ್ಜೆಯನ್ನು ಸೇರಿಸ್ಕೊಳ್ಳುವ. ಇದನ್ನು ಹಾಕೊಂಡ ನಂತರ ಇದಕ್ಕೆ 1 ಚಮಚದಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಉಪ್ಪು ನೀವು ಜಾಸ್ತಿ ಮಾಡಿದರೆ ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ನಾನಿಲ್ಲಿ ಮೊದಲಿಗೆ 1 ಚಮಚದಷ್ಟು ಹಾಕ್ಕೊಂಡಿದ್ದೇನೆ, ಮತ್ತು ನೋಡಿಕೊಂಡು ಹಾಕ್ಕೊಳ್ಳೋಣ ಅಂತ. ಇದನ್ನು ಹಾಕ್ಕೊಂಡು ನಾವು ಬೇಯಲಿಕ್ಕೆ ಬಿಡುವ. ಅಷ್ಟರಲ್ಲಿ ನಾವೇನು ಮೊದಲೇ ರೆಡಿ ಮಾಡಿಟ್ಟಿದ್ದೆವು ಮಿಕ್ಸಿ ಜಾರಲ್ಲಿ, ಅದಕ್ಕೆ ಒಂದು 1/4 ಕಪ್ಪಷ್ಟು ಮೊಸರನ್ನು ಹಾಕ್ತಾ ಇದ್ದೇನೆ. ಮೊಸರಿಲ್ಲ ಅಂದರೆ ಮಜ್ಜಿಗೆ ಕೂಡ ಆಗ್ತದೆ. ರುಬ್ಬುವಾಗ ಕೂಡ ಹಾಕ್ಬೋದು, ಬೇಯುವಾಗ ಅಂದರೆ ಕುದಿಸುವಾಗ ಕೂಡ ಹಾಕ್ಕೊಳ್ಬೋದು. ನೋಡಿ, ಇದನ್ನು ಚಂದ ನೈಸಾಗಿ ರುಬ್ಬಿ ತರಬೇಕು. ಅಲ್ಲಿ ರುಬ್ಬಿದ ತಕ್ಷಣ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಅಷ್ಟೇ ಇದು ಸಿಪ್ಪೆ ತೆಗೆದು ಕಟ್ ಮಾಡಲಿಕ್ಕೆ ಮಾತ್ರ ಕೆಲಸ, ಅಷ್ಟು ಬೇಗ ಬೇಯುತ್ತದೆ. ನೋಡಿ, ನಿಮಗೆ ಸ್ಪೂನ್ ಹಾಕುವಾಗ ಗೊತ್ತಾಗ್ತದೆ ಎಷ್ಟು ಚೆನ್ನಾಗಿ ಬೆಂದಿದೆ. ಇದು ಕಲರ್ ಕೂಡ ಸ್ವಲ್ಪ ಬದಲಾಗಿದೆ ಅಲ್ಲ. ಇವಾಗ ಇದಕ್ಕೆ ನಾವು ಮಿಕ್ಸಿ ಜಾರಲ್ಲಿ ರುಬ್ಬಿದ ಕಾಯಿ ಮಿಶ್ರಣನ ಹಾಕ್ಕೊಳ್ಳೋಣ. ಇದು ಹಾಕ್ಕೊಂಡ ನಂತರ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಎಷ್ಟು ಹದ ಬೇಕು ನಿಮಗೆ ಅಷ್ಟು ನೀರನ್ನು ಸೇರಿಸ್ಕೊಳ್ಬೋದು. ತುಂಬ ನೀರು ಮಾಡೋದು ಬೇಡ, ಹಾಗೆಂತ ತುಂಬ ಮಂದ ಸಹ ಬೇಡ, ಅದು ಚೆನ್ನಾಗಾಗೋದಿಲ್ಲ. ತಣ್ಣಗಾದ ನಂತರ ಮತ್ತು ಸಹ ಸ್ವಲ್ಪ ಮಂದಾಗ್ತದೆ. ಜಿಗುಜ್ಜೆ ಆಗಿರೋದ್ರಿಂದ ಸ್ವಲ್ಪ ಗಟ್ಟಿ ಆಗ್ತದೆ ಜಾಸ್ತಿ. ಇವಾಗ 1/4 ಕಪ್ಪಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಸೇರಿಸ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ವಾಪಸ್ ಈ ಪಾತ್ರಕ್ಕೇ ಹಾಕ್ತಾ ಇದ್ದೇನೆ.
ಇದನ್ನೀಗ ಒಂದು ಸಣ್ಣ ಕುದಿ ಬರುವ ತನಕ ನಾವು ಹೀಗೆ ಬಿಡಬೇಕು. ತುಂಬ ಕುದಿಲಿಕ್ಕೆ ಬಿಡಬೇಡಿ, ಹುಳಿ ಪದಾರ್ಥ ಆಗಿರೋದ್ರಿಂದ. ಈ ಟೈಮಲ್ಲಿ ನೀವು ಮೊಸರು ಹಾಕಿಲ್ಲ ಅಂದರೆ ಈ ಟೈಮಲ್ಲಿ ಒಂದು ಅರ್ಧ ಗ್ಲಾಸ್ ಮಜ್ಜಿಗೆಯನ್ನು ಹಾಕ್ಕೊಳ್ಬೋದು. ಮೊಸರು ಹಾಕಲಿಲ್ಲ ಅಂದರೆ, ಇಲ್ಲ ಮೊಸರೇ ಇದೆ ಅಂದರೆ ಕಾಯಿ ತರಿಯೊಟ್ಟಿಗೆ ರುಬ್ಬಲಿಕ್ಕೆ ಹಾಕಬೇಕು. ನೋಡಿ, ಇವಾಗ ಕುದಿ ಬರ್ತಾ ಉಂಟು. ಇದಕ್ಕೊಂದು ಒಗ್ಗರಣೆಯನ್ನು ಹಾಕೋಣ. ಇವಾಗ ನಾನಿಲ್ಲಿ ಒಗ್ಗರಣೆ ಸೌಟಿಗೆ ಒಂದು 4 ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ಅರ್ಧ ಚಮಚ ಸಾಸಿವೆ, ಒಂದು ಒಣಮೆಣಸನ್ನು ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೇನೆ. ತುಪ್ಪದಲ್ಲಿ ಒಗ್ಗರಣೆ ಹಾಕಿದರೆ ತುಂಬ ಚೆಂದ ಪರಿಮಳ ಬರ್ತದೆ, ತುಂಬ ಸೂಪರಾಗಿ ನಮಗೆ ಮಜ್ಜಿಗೆ ಹುಳಿ ರುಚಿ ಕೊಡ್ತದೆ. ನೋಡಿ, ಈಗ ಒಂದೆರಡು ಕಡ್ಡಿಯಷ್ಟು ಕರಿಬೇವು ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೇನೆ ಒಗ್ಗರಣೆ ಸೌಟಿಗೆನೆ. ಇದೀಗ ಚೆನ್ನಾಗಿ ಸಾಸಿವೆ ಸಿಡಿದ ನಂತರ ನಾವು ಈ ಮಜ್ಜಿಗೆ ಹುಳಿ ಏನು ತೆಗೆದಿಟ್ಟಿದ್ದೇವೆ ಅದಕ್ಕೆ ಹಾಕ್ಕೊಳ್ಬೇಕು. ಅದನ್ನು ಹಾಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಮಗೆ ರುಚಿಯಾದ ಜಿಗುಜ್ಜೆಯ ಮಜ್ಜಿಗೆ ಹುಳಿ ರೆಡಿ ಆಗ್ತದೆ. ನೀವು ಸಹ ಇವಾಗ ಸೀಸನ್ ಆಗಿರೋದ್ರಿಂದ ಸಿಗ್ತದಲ್ಲ, ಸಿಕ್ಕಿದಾಗ ಒಂದ್ಸತಿ ಈ ರೀತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ನನ್ನ ವೀಡಿಯೋಸ್ನ ಲೈಕ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಶೇರ್ ಕೂಡ ಮಾಡಿ. ಸಬ್ಸ್ಕ್ರೈಬರ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ರೆಸಿಪಿ ನಿಮಗೆ ಮೊದಲೇ ನೋಟಿಫಿಕೇಷನಲ್ಲಿ ಬರ್ತದೆ. ನೋಡಿ, ರುಚಿಯಾದ ಮಜ್ಜಿಗೆ ಹುಳಿ ರೆಡಿಯಾಗಿದೆ. ತುಂಬ ಬೇಯಿಸಬೇಡಿ, ಮತ್ತು ಕಲಡ್ತದೆ ಹೋಳೆಲ್ಲ. ಇದು ಹದವಾಗಿ ಬೆಂದಿದೆ ನೋಡಿ, ಒಂದು ಅಷ್ಟೇ 2ರಿಂದ 3 ನಿಮಿಷ. Thank you for.